ಒನ್ ಪಾಯಿಂಟ್ ತ್ರೀ ದಾಟ್ತು ಅಂತ ಅನ್ಕೊಳ್ಳಿ, ಕಿಡ್ನಿ ಕ್ರಿಯೇಟಿನ್ ಜಾಸ್ತಿ ಆಗ್ತಾ ಇದೆ ಅಂತ ಅರ್ಥ. ಅದು ಕಾಲುಗಳೆಲ್ಲ ಊತ ಬರೋದು, ಮೂತ್ರ ಸರಿಯಾಗಿ ಹೋಗದೆ ಇರ್ತಕ್ಕಂಥದ್ದು. ವರ್ಷಿಣಿ ಯೂಟ್ಯೂಬ್ ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್. ನಾನು ಗುರು ಪಾರಂಪರಿಕ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ಯಾರಲ್ಲಾದರೂ ದೀರ್ಘಕಾಲಿಕ ಸಮಸ್ಯೆಗಳಿದ್ರೆ ಮಾತ್ರನೇ ದಯವಿಟ್ಟು ಕಾಲ್ ಮಾಡಿ. ಯಾಕಂದ್ರೆ ಸುಖ ಸುಮ್ಮನೆ ಕಾಲ್ ಮಾಡ್ತಕ್ಕಂಥವ್ರು ಬಹಳಷ್ಟು ಜನಗಳಿದ್ದಾರೆ. ವಿಡಿಯೋ ನೋಡಿದ ಕೂಡಲೇ ನಂಬರ್ ಕಾಣಿಸ್ಕೊಳ್ಳೆ ಹೊಡಿತಾರೆ. ಆ ಥರ ಮಾಡೋಕೆ ಹೋಗ್ಬೇಡಿ. ಯಾಕಂದ್ರೆ ನಿಮ್ಮ ನಿಮ್ಗೆ ನೀವ ಮಾಡ್ಕೊಳ್ತಕ್ಕಂಥ ರೆಮಿಡೀಸ್ಗೂ ನಾನು ಕೊಡ್ತಾ ಇರ್ತೀನಿ. ನಿಮ್ಮ ಮನೇಲಿ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮ್ಮ ಹಣ ತಗೊಂಡೋಗಿ ಬೇರೆಯವರು ಸುರಿದು ಸುರಿದು ಯಾಕೆ ನೀವು ಜೀವನ ಹಾಳು ಮಾಡ್ಕೊಂತೀರಾ ಅಲ್ವಾ? ಯಾಕಂದ್ರೆ ಉಗುರಲ್ಲಿ ಹೋಗೋದಕ್ಕೆ ಗೊಡ್ಲಿ ಯಾಕೆ ಎತ್ಕೊಳ್ಬೇಕು ಅಂತ ಗಾದೆ ಇದೆ. ಆದ್ರಿಂದ ನಿಮಗೆ ನೀವ ಮಾಡ್ಕೊಡಿ ಫಸ್ಟು. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ನಮ್ಮಂಥವ್ರು ಕಾಲ್ ಮಾಡಿ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ ಕಿಡ್ನಿ ಸಮಸ್ಯೆಗಳು. ಕಿಡ್ನಿ ಅಂದ್ರೆ ಮೂತ್ರಪಿಂಡ ಅಂತ ಕರಿತೀವಿ ನಮ್ಮ ಇದ್ರಲ್ಲಿ. ಮೂತ್ರಪಿಂಡ ಸಮಸ್ಯೆ ಏನಪ್ಪಾ ಬರುತ್ತೆ ಅಂತಂದ್ರೆ ಕ್ರಿಯೇಟಿನ್ ರೈಸ್ ಆಗೋದು. ಈಗ ಮ್ಯಾಕ್ಸಿಮಮ್ ಇರಬೇಕಾಗಿರ್ತಕ್ಕಂಥದ್ದು ಏನಂದ್ರೆ ಒಂದ್ರ ಒಳಗಡೆ ಇರಬೇಕು. ಅದು ಬಿಟ್ಬಿಟ್ಟು one point one point one one point three ಗಂಟ ನಾರ್ಮಲ್ ಅಂತ ಇರ್ತದೆ. ಒನ್ ಪಾಯಿಂಟ್ ತ್ರೀ ದಾಟ್ತು ಅಂತ ಅನ್ಕೊಳ್ಳಿ, ಕಿಡ್ನಿ ಕ್ರಿಯೇಟಿನ್ ಜಾಸ್ತಿ ಆಗ್ತಾ ಇದೆ ಅಂತ ಅರ್ಥ. ಅದು ಇದಕ್ಕೆ ಏನ್ ಮೂಲ ಕಾರಣಪ್ಪ ಅಂತಂದ್ರೆ ಪ್ರೋಟೀನ್ಸ್ ಹೋಗೋದು, ಮೂತ್ರದಲ್ಲಿ ಧಾತು ಹೋಗೋದಾಗ್ಲಿ, ಪ್ರೋಟೀನ್ ಲಾಸ್ ಆಗೋದಾಗ್ಲಿ, ಯೂರಿಕ್ ಆಸಿಡ್ ಜಾಸ್ತಿ ಆಗೋದಾಗ್ಲಿ, ಈ ಸಮಸ್ಯೆಗಳು ನಾವು ತಿಕ್ಕಂತ ತಿಂತಕ್ಕಂಥ ಆಹಾರ ಪದಾರ್ಥಗಳಿಂದ ಈ ಸಮಸ್ಯೆಗಳು ಉದ್ಭವ ಆಗ್ತಾ ಇರ್ತವೆ. ನಾವು ತಿಂತ ಬಿ ಪಿ ಆಗ ಇನ್ ಕೆಲವರಿಗಿದೆ ಬಿ ಪಿ ರೈಸ್ ಆದ್ರೂ ಕ್ರಿಯೇಟಿನ್ ರೈಸ್ ಆಗುತ್ತೆ. ಬಿ ಪಿ ಎಷ್ಟು ರೈಸ್ ಆಗುತ್ತೋ ಕ್ರಿಯೇಟಿನ್ ಅಷ್ಟು ರೈಸ್ ಆಗಿ ಕ್ರಿಯೇಟಿನ್ ಅಲ್ಲೇ ಉಳ್ಕೊಂತದೆ, ಬಿ ಪಿ ಮಾತ್ರ ಡೌನ್ ಆಗ್ತದೆ. ನೀವು ಔಷಧಿ ತಗೊಂತಾರೆ ಬಿ ಪಿ ಡೌನ್ ಆಗ್ತದೆ, ಆದ್ರೆ ಕ್ರಿಯೇಟಿನ್ ಮಾತ್ರ ಅಲ್ಲೇ ಉಳ್ಕೊಂತದೆ. ಮ್ಯಾಕ್ಸಿಮಮ್ ಮೂರು, ನಾಲ್ಕು, ಐದು, ಹನ್ನೊಂದು, ಹನ್ನೆರಡು, ಹದಿಮ ಹದಿನೈದು ಗಂಟೆ ಹೋಗುತ್ತೆ, ಇಪ್ಪತ್ತು ಗಂಟೆನೂ ಹೋಗ್ತದೆ ಕ್ರಿಯೇಟಿನ್. ಕಾರಣ ಇನ್ನು ಕೆಲವರಿಗೆ ಹದಿನೈದು ಇಪ್ಪತ್ತಿದ್ರು ಅವ್ರಿಗೆ ಯಾವುದೇ ಸಿಂಪ್ಟಮ್ಸ್ ಇರೋದಿಲ್ಲ, ಆದ್ರೆ ಕ್ರಿಯೇಟಿನ್ ಜಾಸ್ತಿ ಆಗಿರುತ್ತೆ. ಇನ್ನು ಸಿಂಪ್ಟಮ್ಸ್ ಯಾವ್ದಪ್ಪ ಅಂತಂದ್ರೆ ಕಾಲುಗಳೆಲ್ಲ ಊತ ಬರೋದು, ತಿಂದ ಆಹಾರ ಡೈಜೆಷನ್ ಆಗದೆ ವಾಮಿಟ್ಗಳಾಗೋದು, ಎರಡನೇದು ಕಿಡ್ನಿ ನೋವು ಬರ್ತಾ ಇರ್ತದೆ, ಮೂರನೇದು ಮೂತ್ರ ಸರಿಯಾಗಿ ಹೋಗದೆ ಇರ್ತಕ್ಕಂಥದ್ದು, ಇಂಥ ಸಮಸ್ಯೆಗಳಿರ್ತವೆ. ಆದ್ರೆ ಹನ್ನೆರಡು ಇದ್ರೂ ಕೆಲವರಿಗೆ ಈ ಸಿಂಪ್ಟಮ್ಸ್ ಏನೂ ಇರೋದಿಲ್ಲ. ಆದ್ರಿಂದ ಆ ಕಿಡ್ನಿ ಅನ್ನೋದು ಏನಾಗುತ್ತೆ ಅಂತಂದ್ರೆ ಆದಷ್ಟು ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಯಾವುದೇ ಕಾರಣಕ್ಕೂ ಏನಾಗಲ್ಲ ಬಿಡಿ ಏನಾಗಲ್ಲ ಅಂತ ಹೇಳಿ ಉದಾಸೀನ ಮಾಡಿದ್ರೆ ಅದು ಜಾಸ್ತಿ ಸಮಸ್ಯೆ ಬರುತ್ತೆ. ಆದ್ರಿಂದ ಆ ರೀತಿ ಯಾರಿಗಾದ್ರೂ ಸಮಸ್ಯೆ ಬಂದಾಗ ಅದನ್ನ ಏನಪ್ಪ ಮಾಡ್ಕೋಬೇಕು, ಮನೆ ಮದ್ದೇನಿದೆ ಅಂತ ತಿಳಿಸ್ಕೊಡೋದಾದ್ರೆ ನೋಡಿ, ಇದು ಕೊಂಬೆ ಸೊಪ್ಪು ಅಂತ ಕರಿತೀವಿ. ತುಂಬಾ ಜನ ಇದನ್ನು ಪುನರ್ನವ ಅಂತ ಕರೀತಾರೆ. ಇದು ಪುನರ್ನವ ಅಲ್ಲ, ಪುನರ್ನವ ಅನ್ನೋದು ಬೇರೆ ಇದೆ. ನಾನು ಬೇಕಾದ್ರೆ ನಿಮ್ಗೆ ಯೂಟ್ಯೂಬ್ ಅಲ್ಲಿ ಇದರಲ್ಲಿ ತೋರಿಸ್ತೀನಿ ಅದನ್ನ ವಿಡಿಯೋದಲ್ಲಿ. ಇದು ಬಂದು ಕೊಮ್ಮೆ ಸೊಪ್ಪು ಅಂತ ಕರಿತೀವಿ. ಇದರಲ್ಲಿ ಬಿಳಿದು ಕೆಂಪುದು ಅಂತ ಎರಡು ವಿಧ ಇರುತ್ತೆ. ಇದು ಕೆಂಪುದು ನೋಡಿ ಇಲ್ಲಿದೆ, ಹೂವು ನೋಡಿ, ಈ ತರ ಕೆಂಪು ಹೂವು ಇರುತ್ತೆ, ಇದರಲ್ಲಿ ಬಿಳಿ ಹೂವು ಬಿಡ್ತದೆ. ಇದು ಸ್ವಲ್ಪ ಕೆಂಪು ಬಿಳುಪು ಮಿಕ್ಸಿಂಗ್ ಇರ್ತದೆ, ಅದ್ರ ಕೆಂಪೇ ಇದು. ಆದ್ರೆ ಇದನ್ನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಸೊಪ್ಪು ಪ್ರತಿನಿತ್ಯ ಸಾಂಬಾರು ಬಳಸ್ಕೋಬಹುದು. ಸೊಪ್ಪು ಸಾರು ಮಾಡ್ತೀರಲ್ಲ, ಅದ್ರ ಜೊತೆಗೆ ಇದನ್ನು ಬೆರೆಸ್ಕೋಬಹುದು. ಇದನ್ನು ಬೆರಕೆ ಸೊಪ್ಪುಗಳಲ್ಲಿ ಬಹಳಷ್ಟು ಹಳಬರು, ನಮ್ಮ ಅಜ್ಜಿ ಆಗ್ಬೋದು, ನಮ್ಮ ತಾಯಿಯವರು ಆಗ್ಬೋದು, ಇವರೆಲ್ಲ ಬೆರಕೆ ಸೊಪ್ಪುಗಳಲ್ಲಿ ಹಳ್ಳಿಗಳ ಕಡೆ ಇದ್ದಾಗ ಇದನ್ನು ಬೆರ ಯೂಸ್ ಮಾಡ್ತಾ ಇದ್ವಿ. ಆವಾಗ ಯಾವ ಕಾಯಿಲೆಗಳು ಇರ್ಲಿಲ್ಲ. ಆದ್ರಿಂದ ಏನ್ ಮಾಡ್ಬೇಕು ಅಂದ್ರೆ ಇದನ್ನ ಬೆರಕೆ ಸೊಪ್ಪಾಗಿ ನೀವು ಪ್ರತಿನಿತ್ಯ ಬಳಸ್ಕೋಬಹುದು, ಅಥವಾ ಜ್ಯೂಸ್ ಮಾಡ್ಕೊಂಡಾದ್ರೂ ಕುಡೀರಿ. ಒಟ್ಟಿನಲ್ಲಿ ಇದು ದಿನಕ್ಕೆ ಮೂರು ಟೈಮ್ ಅಥವಾ ಎರಡು ಟೈಮು ದೇಹಕ್ಕೆ ಸೇರ್ತಾ ಇದ್ರೆ ಕಂಪಲ್ಸರಿ ನಿಮ್ಗಿರ್ತಕ್ಕಂಥ ಕ್ರಿಯೇಟಿನ್ ಸಮಸ್ಯೆ ಏನಿದೆಯೋ ಅದು ಕಡಿಮೆ ಆಗ್ತಾ ಬರ್ತದೆ. ಇದನ್ನ ಒಣಗಿಸ್ಬಿಟ್ಟು ಚೂರ್ಣ ಮಾಡ್ಕೊಂಡು ಬೇಕಾದ್ರೆ ಇದು ಕೊಂಬೆ ಸಮೇತ ಟೋಟಲ್ ಆಗಿ ಕಿತ್ಕೊಳ್ಳಿ, ಕಿತ್ಕೊಂಡ್ಬಿಟ್ಟು ಸಣ್ಣ ಸಣ್ಣ ಪೀಸ್ಗಳು ಮಾಡ್ಬಿಟ್ಟು ಒಣಗಾಕ್ಬಿಡಿ. ಒಣಗಾಕ್ಬಿಟ್ಟು ಚೂರ್ಣ ಮಾಡ್ಕೊಳ್ಳಿ. ಆ ಚೂರ್ಣ ಇದು ಪ್ರತಿನಿತ್ಯ ಮಜ್ಜಿಗೆ ಆಗ್ಬೋದು ಅಥವಾ ಹಾಲಾಗ್ಬೋದು ಅಥವಾ ನೀರಲ್ಲೇ ತಗೊಳ್ಳಿ, ಬಿಸಿನೀರಲ್ಲೇ ತಗೊಳ್ಳಿ, ಏನ್ ಸಮಸ್ಯೆ ಇಲ್ಲ. ಈ ತರ ತಗಂತ ಬಂದ್ರೆ ಆ ಕ್ರಿಯೇಟಿನ್ ಸಮಸ್ಯೆ ಅನ್ನೋದು ಕಡಿಮೆ ಆಗ್ತಾ ಬರ್ತದೆ. ನೂರಕ್ಕೆ ನೂರು ಪರ್ಸೆಂಟ್ ವಾಸಿ ಆಗುತ್ತೆ. ಇನ್ನ ಹನ್ನೆರಡು ಹದಿನೈದು ಹೋಗಿರ್ತದೆ. ಕೆಲವ್ರು ಏನ್ ಹೇಳ್ತಾರೆ ಡಾಕ್ಟರ್ಗಳು, ಐದು ಪಾಯಿಂಟ್ ಇರೋಂಗಿಲ್ಲ, ಐದು ಪಾಯಿಂಟ್ ಹೋಗುವಷ್ಟೊತ್ತಿಗೆ ಪಿಸ್ಟೂಲ್ ಆಗ್ಬೇಕು ಅಂತ ಹೇಳ್ಬಿಡ್ತಾರೆ. ಇವರಿಗೆ ಪಾಪ ನಡ್ಕ ಶುರು ಆಗ್ಬಿಡ್ತದೆ. ಯಾಕಂದ್ರೆ ಇನ್ನು ಕೆಲವರು ಇದ್ದಾರೆ ಪರ್ಮನೆಂಟ್ ಟೆಂಪರವರಿ ಡಯಾಲಿಸಿಸ್ ಮಾಡೋದೇ ಇಲ್ಲ, ಪರ್ಮನೆಂಟ್ ಡಯಾಲಿಸಿಸ್ ಅಂತ ಹೇಳ್ಬಿಟ್ಟು ಅದನ್ನ ಪಿಸ್ಟೂಲ ಫಿಟ್ ಮಾಡ್ಬಿಡ್ತಾರೆ, ಅವ್ರ ಜೀವನ ಪೂರ್ತಿ ಕೊಳಿತಾ ಇರ್ತಾರೆ. ಆದ್ರೂ ದಯವಿಟ್ಟು ಇದನ್ನೇನ್ ಮಾಡ್ತೀರಾ ಅಂತಂದ್ರೆ ಪ್ರತಿನಿತ್ಯ ಇದನ್ನ ನೀವು ಬಳಸ್ತಾ ಬಂದ್ರೆ ಕಂಪಲ್ಸರಿ ನೂರಕ್ಕೆ ನೂರು ಪರ್ಸೆಂಟ್ ಆ ಸಮಸ್ಯೆಯನ್ನ ಬಗೆಹರಿತದೆ. ಅಕಸ್ಮಾತ್ ಆಗೋದಿಲ್ಲ, ನಮ್ಗೆ ತ್ರೀ ಪಾಯಿಂಟ್ ಫೋರ್ ಪಾಯಿಂಟ್ ಹೋಗ್ತಾ ಇದೆ, ಬಿ ಪಿನೂ ಜಾಸ್ತಿ ಇದೆ, ಶುಗರ್ ಇದೆ ಅಂತಕ್ಕಂಥವ್ರು ಯಾರಾದ್ರೂ ಇದ್ರೆ ಈ ನಮ್ಮ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ, ಕಲಿಸ್ಕೊಡ್ತೀನಿ. ಆ ಒಂದು ಸಮಸ್ಯೆಯಿಂದ ನೀವು ದೂರ ಆಗ್ಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.